ಹೊಸ ಕಲೆಕ್ಷನ್ ಬಂದಿರೋದು ಇದೊಂದು ಸಕ್ಕತ್ತಾಗಿದೆ ಗೈಸ್, ಪ್ರೀಮಿಯಂ ಕ್ವಾಲಿಟಿಯಲ್ಲಿ ತರಿಸಿದ್ದೀನಿ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂಥ ಪ್ರೀಮಿಯಂ ಕ್ವಾಲಿಟಿ ಹಾರ. ನೀವು ಇಲ್ಲಿ ನೋಡ್ತಾ ಇದ್ದೀರಲ್ವ ಏನು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಈ ಥರ ಒಂದು ಗ್ರ್ಯಾಂಡ್ ಲಾಂಗ್ ಹಾರಮ್ನ ತರಿಸಿ ತುಂಬ ದಿವಸ ಆಗೋಗ್ಬಿಡ್ತು. ಆಫ್ಟರ್ ಲಾಂಗ್ ಟೈಮ್ ಈ ಥರದನ್ನ ಶಾಪ್ಗೆ ತರಿಸಿರೋದು. ಇದರಲ್ಲಿ ನಿಮಗೆ ಕಲರ್ಸ್ ಕೂಡ ಸಿಗುತ್ತೆ. ಇದು ಒಂದು ಕಲರ್ ಅಂತ ಅಲ್ಲ, ಆಲ್ಮೋಸ್ಟ್ ಫೋರ್ ಕಲರ್ಸ್ ಇದರಲ್ಲಿ ನಿಮಗೆ ವೆರೈಟಿಯಲ್ಲಿ ಸಿಗುತ್ತೆ. ಹಾಯ್ ಎಲ್ರಿಗೂ, welcome back to my YouTube channel Adya jewellery blog. ಎಲ್ರಿಗೂ ಕೂಡ ನಮಸ್ಕಾರ. ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ನ ಪ್ರೆಸ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಅಂಡ್ ನೀವು ವಿಡಿಯೋನ ಫಸ್ಟ್ ನೋಡಬಹುದು. ಇದಕ್ಕಿಂತ ಮುಂಚೆಯಿಂದ ಯಾರೆಲ್ಲ ಸಬ್ಸ್ಕ್ರೈಬರ್ಸ್ ಆಗಿ ನನಗೆ ಸಪೋರ್ಟ್ ಮಾಡ್ತಿದ್ರೆ ಎಲ್ರಿಗೂ ಕೂಡ ತುಂಬಾ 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 ಧನ್ಯವಾದಗಳು. ಗೈಸ್, ನನ್ನ ಪೇಜಲ್ಲಿ ನಿಮಗೆ ಜಸ್ಟ್ ಫೈವ್ ಹಂಡ್ರೆಡ್ ರುಪೀಸ್ ಇಂದ ಫಿಫ್ಟಿ ತೌಸಂಡ್ ತಗೋಬೇಕಾ, ಫಿಫ್ಟೀನ್ ಫಿಫ್ಟೀನ್ ತೌಸಂಡ್ ಬೇಕಾ, ಫೈವ್ ತೌಸಂಡ್, ಟೆನ್ ತೌಸಂಡ್, ನಿಮ್ಮ ನಿಮ್ಮ ಬಜೆಟ್ ಫ್ರೆಂಡ್ಲಿ ತಕ್ಕನಾಗಿ ಜುವೆಲ್ಸ್ಗಳು ಸಿಗುತ್ತೆ. ಅಂಡ್ ಆಲ್ಸೋ ಹೊಸ ಹೊಸ ಕಲೆಕ್ಷನ್ಸ್ ಕೂಡ ತರಿಸಿದ್ದೀನಿ, ಅದನ್ನು ಕೂಡ ನಿಮ್ಗೆ ತೋರಿಸ್ತೀನಿ. ಅದು ಎರಡ್ ಕಡೆ, ಒಂದು ಚೆನ್ನೈ ಅಂಡ್ ಹೈದರಾಬಾದ್ ಎರಡು ಕಡೆಯಿಂದನೂ ಕೂಡ ಕಲೆಕ್ಷನ್ಸ್ ಬಂದಿದೆ. ಸೂಪರ್ ಡೂಪರ್ ಕಲೆಕ್ಷನ್ಸ್. ನಾನು ಆರ್ಡರ್ ಮಾಡುವಾಗ ಏನ್ ಅನ್ಕೊಂಡಿದ್ದೆ, ಎಕ್ಸ್ಪೆಕ್ಟೇಷನ್ ಗಿಂತ ಹೈ ಲೆವೆಲ್ ಆಗಿ ಕ್ವಾಲಿಟಿ ಫಿನಿಶಿಂಗ್ ಈ ತರದೆಲ್ಲ ಬಂದಿದೆ. ತುಂಬಾ ಚೆನ್ನಾಗಿದೆ ಗೈಸ್. ಅದೊಂದು ಕಲೆಕ್ಷನ್ಸ್ ನಿಮ್ಗೆ ತೋರಿಸ್ಬೇಕು ಅಂತ ಅನ್ಕೊಂಡಿದೀನಿ. ಅಂಡ್ ಒಂದು ಗ್ರ್ಯಾಂಡ್ ಹಾರ ಬಂದಿದೆ, ಅದನ್ನು ಕೂಡ ನಿಮ್ಗೆ ಇವತ್ತಿನ ಕಲೆಕ್ಷನ್ಸ್ ಅಲ್ಲಿ ತೋರಿಸ್ತೀನಿ. ಯಾರೆಲ್ಲ ಶಾಪ್ಗೆ ವಿಸಿಟ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ, ನನ್ನ Shop address link ಬಂದ್ಬಿಟ್ಟು ನಿಮ್ಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ, ಮ್ಯಾಪ್ ಲಿಂಕ್ ಇದೆ. ಸೊ ಟ್ಯಾಪ್ ಮಾಡಿದ್ರೆ ಸಾಕು, ಡೈರೆಕ್ಟ್ ಆಗಿ ನಿಮ್ಗೆ ನನ್ನ ಅಂಗಡಿ ಲೊಕೇಶನ್ ಗೊತ್ತಾಗುತ್ತೆ. ಅಂಡ್ ಇದಕ್ಕೆ ಜಾಸ್ತಿ ಕಲೆಕ್ಷನ್ಸ್ ಯಾರಿಗಾರು ಬೇಕು ಅಂತಂದ್ರೆ ದಯವಿಟ್ಟು ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಒಂದ್ಸಲ ವಿಸಿಟ್ ಮಾಡಿ ನೋಡಿ. Adya jewellery ಅಂತಾನೆ ಇದೆ, ಇಲ್ಲಿ ಇದೆಯಲ್ಲ, ಇದು ನನ್ನ ಒರಿಜಿನಲ್ ಲೋಗೋ ಆಗಿದೆ. ನೀವೇನಾದ್ರೂ ಮೆಟ್ರೋದಲ್ಲಿ ಬರ್ತೀರಾ ಅಂದ್ರೆ ಇವಾಗ ಮಾಧವ ತಕ ಮೆಟ್ರೋದ ಮಾಧವರ ಇಳಿದು ಒಂದು ರೋಡ್ ಕ್ರಾಸ್ ಮಾಡಿದ್ರೆ two fifty eight bus number, ಎರಡೇ ಸ್ಟಾಪ್ ಬಂದ್ಬಿಟ್ಟು ಇಲ್ಲಿ ಇಳಿ- ಇಳಿತೀರಾ. ಬಸ್ ಸ್ಟಾಪ್ ಇಂದ ಇಲ್ಲಿಗೆ just two minute walkable distance ಇದೆ. ನೀವು ಶಾಪ್ ಕೂಡ ಬಂದು ವಿಸಿಟ್ ಮಾಡ್ಬೋದು. ಇವಾಗ ಫಸ್ಟ್ ನಾನು ನಿಮ್ಗೆ ಹೊಸ ಕಲೆಕ್ಷನ್ಸ್ ಯಾವ್ದೆಲ್ಲ ಬಂದಿದೆ ಅದನ್ನ ತೋರಿಸ್ತೀನಿ. ನೆಕ್ಸ್ಟ್ ಇವತ್ ಅದ್ರಲ್ಲಿ ಯಾವ್ದ್ಯಾವ್ದು ಚೂಸ್ ಮಾಡ್ಬಿಟ್ಟು ಒಂದಷ್ಟು ಕಲೆಕ್ಷನ್ಸ್ ತೋರಿಸ್ಬೇಕು ಅಂತ ಅನ್ಕೊಂಡಿದೀನಿ. ಬನ್ನಿ ಕಲೆಕ್ಷನ್ ತೋರಿಸ್ತೀನಿ. ಹಲೋ ಗೈಸ್, ಆಕ್ಚುಲಿ ಇದು ಇವತ್ತು ಬಂದಿರುವಂತಹ ಹೊಸ ಸ್ಟಾಕು. ಇದೇನು ವಿಡಿಯೋ ಮಾಡ್ತಿದ್ದೀನಿ ಅಂತ ಅಂದ್ರೆ ಫುಲ್ ಒಂದೇ ಸಲ ಬಾಕ್ಸ್ ಇದೆಲ್ಲ ನನಗೆ ಒಂದ್ ಡೇಗೆ ವಿಡಿಯೋ ಮಾಡಕ್ ಆಗೋದಿಲ್ಲ. ಹಂಗಾಗಿ ರ್ಯಾಂಡಮ್ ಆಗಿ ತೋರ್ಸೋಣ, ಯಾರಿಗಾರು ಬೇಕು ಅಂದ್ರೆ ಕ್ಲಿಯರ್ ಪಿಕ್ ನ ಕಳಿಸಿ ಮಾಡಿದ್ರೆ ಅಂತ ಹೇಳ್ಬಿಟ್ಟು ಸೇಲ್ ಮಾಡೋಣ ಅಂತ ಹೇಳ್ಬಿಟ್ಟು ಒಂದೇ ಸಲ ನಾನು ತೋರಿಸ್ತಾ ಇದ್ದೀನಿ. ಸೊ ನೀವು ಇಲ್ಲಿ ನೋಡ್ಬೋದು ಎಷ್ಟು ಒಳ್ಳೆ ಒಳ್ಳೆ ಬೀಡ್ಸ್ ಕಲರ್ ಅಲ್ಲಿ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ತುಂಬಾ ಪ್ರೀತಿಯಾಗಿ ಆದಷ್ಟು ಇವತ್ತಿನ ವಿಡಿಯೋದಲ್ಲಿ ನಾನು ಎಷ್ಟಾಗುತ್ತೋ ಅಷ್ಟು ಕಲೆಕ್ಷನ್ ಶೋ ಮಾಡ್ತೀನಿ. ಇದೆಲ್ಲ ನಿಮ್ಗೆ ಫೋರ್ ಕಲರ್ಸ್ ಬರುತ್ತೆ. ಸೊ ಆಕ್ಚುಲಿ ತ್ರೀ ಕಲರ್ಸ್ ಒಂದ್ ವೆರೈಟಿ ಮಲ್ಟಿ ಕಲರ್ ಅಲ್ಲಿ ಬರುತ್ತೆ. ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ತ್ರಿಬಲ್ ನೈನ್ ಆಗುತ್ತೆ. ಯಾವ್ದಾದ್ರು ತಗೊಳ್ಳಿ, ತ್ರಿಬಲ್ ನೈನ್ ತುಂಬಾ ಇದೆ, ಬಟ್ ಲಿಮಿಟೆಡ್ ಸ್ಟಾಕ್ ಇದೆ. ಕಲರ್ಸ್ ಅಂತೂ ತುಂಬಾ ಇದೆ. ಅಂಡ್ ಇದು ಬಂದ್ಬಿಟ್ಟು ನಿಮ್ಗೆ ಸಕ್ಕದಾಗಿದೆ. ಇದಂತೂ ನಂಗೆ ತುಂಬಾ ಇಷ್ಟ ಆಯ್ತು. ಇದನ್ನೊಬ್ರು ಸ್ಪೆಷಲ್ ಆಗಿ ಆರ್ಡರ್ ಮಾಡ್ಕೊಂಡು ನನ್ನ ಹತ್ರ ತರ್ಸ್ಕೊಂತಾ ಇರೋದು. ಯಾ, ಎಷ್ಟ್ ಚೆನ್ನಾಗಿದೆ ಅಂದ್ರೆ ಇದಂತೂ ವಾವ್. ಬೇಸ್ ಟಚ್ ಮಾಡಕ್ಕೆ ಫೀಲೇ ಬೇರೆ, ಅಷ್ಟು ಸಕ್ಕತ್ತಾಗಿದೆ. ಇದು ಲಾಂಗ್ ಹಾರ ಬಂದ್ಬಿಟ್ಟು ತುಂಬಾ ಜನ ಕೇಳ್ತಿರ್ತಾರಲ್ವಾ, ಈ ತರ ಗ್ರ್ಯಾಂಡ್ ಅಲ್ಲಿ ಆದ್ರೆ ಎಷ್ಟಾಗುತ್ತೆ ಅಂತ ಹೇಳ್ಬಿಟ್ಟು. ಎಸ್, ಇದರ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ Two thousand eight hundred rupees ಆಗುತ್ತೆ. ಜೊತೆಗೆ ಇದೊಂದು ಜುಮ್ಕಾ ಕೂಡ ಬರುತ್ತೆ ಇಯರಿಂಗ್ಸ್ ಟೈಪ್. ತುಂಬಾ ಸಕ್ಕತ್ತಾಗಿದೆ ಗೈಸ್ ಇದಂತೂ ಹಾರ ಸಕ್ಕತ್ತಾಗಿದೆ. ಅದು ಇಷ್ಟು ಕಮ್ಮಿ ಪ್ರೈಸ್ ಅಂತ ಅನ್ಸುತ್ತೆ, ಅಷ್ಟು ಕ್ವಾಲಿಟಿ ಆಗಿ ಮಾಡಿದ್ದಾರೆ. ಅಂಡ್ ಕಸ್ಟಮೈಸ್ ಕೂಡ ಅಷ್ಟೇ ಸಕ್ಕತ್ತಾಗಿ ಮಾಡ್ಕೊಟ್ಟಿದ್ದಾರೆ. ಸೊ thank you ಹೇಳ್ತೀನಿ ನಾನು ನಮ್ಮ ವೆಂಡರ್ಗೆ, ಅವರು ಕೂಡ ವಿಡಿಯೋಸ್ ನೋಡ್ತಾರಂತೆ. Thank you. ಅದ್ರ ಜೊತೆಗೆ ಅವರು ಈ ಒಂದು ಹಿಪ್ಪು ಬೆಲ್ಟ್ ಕೂಡ ತರಿಸ್ಕೊಂಡಿದ್ದಾರೆ. ಇದ್ರ ಪ್ರೈಸ್ ಬಂದ್ಬಿಟ್ಟು ನಿಮಗೆ three thousand eight hundred rupees ಆಗುತ್ತೆ, ಮೂರ್ ಸಾವಿರದ ಎಂಟುನೂರು ರೂಪಾಯಿ. ಇದನ್ನು ಅಷ್ಟೇ ಅವ್ರು ಬೇಕು ಅಂತ ಹೇಳಿ ಎಕ್ಸ್ಟ್ರಾ ತರಿಸ್ಕೊಂಡಿರುವಂತದ್ದು. Thank you for your dress ma'am. And ಇದೊಂದು ಕಾಂಬೋ ಸೆಟ್ ಅಲ್ಲಿ ನೋಡಿ ಇದೊಂದು ಬಂದಿದೆ. ಅದು ತ್ರೀ ಕಾಂಬೋ ಸೆಟ್ಸ್ ತರಿಸಿದೀನಿ ಈ ಸಲ, ವಿತ್ ಇಯರಿಂಗ್ಸ್ ಕೂಡ ಬರುತ್ತೆ. ಇದೊಂದು ಕಾಂಬೋ ಸೆಟ್ ಇದೇ, ಮೇ ಬಿ ಲೆಂತಿ ಆಗೋಗ್ಬಿಡುತ್ತೆ ವಿಡಿಯೋ. ಇದು ಒಂದು ಕಾಂಬೋ ಸೆಟ್ ನಾನ್ ಐಡಲ್. ಕಾಂಬೋ ಸೆಟ್ಗಳೆಲ್ಲ ಎಲ್ಲ ಕೂಡ ಒಂದೇ price, thousand four fifty rupees ಆಗುತ್ತೆ ಮೂರ್ ಕಾಂಬೋ ಸೆಟ್ಗಳು ಅಷ್ಟೇ. ಅಂಡ್ ಇದು ಕ್ರಿಸ್ಟಲ್ ಅಲ್ಲಿ ನಿಮ್ಗೆ ಸುಮಾರು ಜನ ಕೇಳ್ತಾ ಇದ್ರಿ ಮ್ಯಾಮ್ ಸ್ಟಾಕ್ ಬಂದ್ರೆ ಹೇಳಿ ಅಂತ ಹೇಳ್ಬಿಟ್ಟು. ಕರಿ ಕರಿ ಜೇಡ್ರ ಸರ ಆ ಟೈಪ್ ಅಲ್ಲಿ ಗ್ರೀನ್ ಇದೆ, ಮರೂನ್ ಇದೆ, ಆರೆಂಜ್ ಇದೆ, ಇದೂನು ಕೂಡ ಮರೂನ್, ಇದು ಬ್ಲ್ಯಾಕ್ ಇದೆ. ಸೊ ಇಷ್ಟು ಇದೆ. ಇದು ಒಂದು ಸಪ್ರೇಟ್ ಆಗಿ ಒಂದು ಡಿಸೈನ್ ಇವಾಗ ಹೊಸದಾಗಿ ತರಿಸಿರೋದು. ಸೊ ಇದು ಫೈವ್ ಫಿಫ್ಟಿ. ಅಂಡ್ ಇದು ಬಂದ್ಬಿಟ್ಟು ಇದು ಕೂಡ ಅಷ್ಟೇ ಫೈವ್ ನೈಂಟಿ ನೈನ್ ರುಪೀಸ್ ಆಗುತ್ತೆ. ಅಂಡ್ ಇದು ನೋಡಿ, ಇದೊಂದು ಕಾಂಬೋ ಸೆಟ್, ಇದು ಅಷ್ಟೇ ತುಂಬಾ ಚೆನ್ನಾಗಿದೆ. ಇದು ಅಷ್ಟೇ same thousand four ninety nine rupees ಆಗುತ್ತೆ. ಅಂಡ್ ಇದಲ್ಲದೇನೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಲಾಂಗ್ ಹಾರ, ಎಲಿಫೆಂಟ್ ಟೈಪ್ ಅಲ್ಲಿ ತರಿಸಿದಂತ ಹೊಸ ಲಾಂಗ್ ಹಾರ.
ಈ ಸಲ ಕಲೆಕ್ಷನಲ್ಲಿ ತರಿಸಿರುವಂತಹ ಹೊಸ ಲಾಂಗ್ ಹಾರ, ಪ್ರೀಮಿಯಂ ಕ್ವಾಲಿಟಿ ಇರುವಂಥ ಲಾಂಗ್ ಹಾರಮು. ನೀವೀಗ ನೋಡ್ತಾ ಇದ್ದಾಗೆ ಗೊತ್ತಾಗ್ತಿದೆ, ನಿಜವಾಗ್ಲೂ ಟಚ್ ಮಾಡೋಕ್ಕೆ ಏನು ಖುಷಿ ಆಗ್ತಿದೆ ಅಂದರೆ ತುಂಬ ಒಳ್ಳೆ ಫೀಲ್ ಬರ್ತಾಯಿದೆ. Because ಇದು ಫಿನಿಶಿಂಗ್ ಆಗಿರ್ಬೋದು, ಪಾಲಿಶಿಂಗ್ ಆಗಿರ್ಬೋದು, ಅದ್ರಲ್ಲಿ ಕೊಡ್ತಿರೋವಂಥ ಹ್ಯಾಂಡ್ ಮೇಡ್ಸಲ್ಲಿ, ಅಂದರೆ ಇದನ್ನು ಕೈಯಲ್ಲಿ ಮಾಡಿರೋ ಅಂಥದ್ದು, ಕೈಯಲ್ಲಿ ಪೋಣಿಸಿ ಮಾಡಿರೋ ಅಂಥದ್ದು. ಅದರಲ್ಲಿ ರೌಂಡಕ್ಕೆ ವೈಟ್ದು ಒಂದು ಸ್ಟೋನ್ ಟೈಪಲ್ಲಿ ಇದೆಯಲ್ಲ ಮಣಿ, ವೈಟ್ ಪರ್ಲು, ಅದನ್ನು ಕೂಡ ಅಷ್ಟೇ ಅವ್ರ ಕೈಯಲ್ಲಿ ಹೆಣೆದು ಮಾಡಿರ್ತಾರೆ. ಏನು ಚೆನ್ನಾಗಿದೆ ಅಂದರೆ ಇದಂತೂ ಸೀರಿಯಸ್ ಆಗಿ ಇದನ್ನು ನಾನು ಆರ್ಡರ್ ಮಾಡುವಾಗ ನನ್ನ ಎಕ್ಸ್ಪೆಕ್ಟೇಷನ್ ಇಷ್ಟು ಇಟ್ಕೊಂಡಿರ್ಲಿಲ್ಲ ನಾನು, ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ ಗೈಸ್. ಅಷ್ಟು ಸಖತ್ತಾಗಿ ಬಂದಿದೆ. ಸೀದಾ ಪೆಂಡೆಂಟ್ ಆ್ಯಂಡ್ ಕ್ವಾಲಿಟಿ ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ಇದರಲ್ಲಿರೋ ಬೀಡ್ಸ್ ಬಂದ್ಬಿಟ್ಟು ನಿಮಗೆ ಶೈನಿಂಗ್ ಟೈಪಲ್ಲಿ ಬರುತ್ತೆ, ಶೈನಿಂಗ್ ಶೈನಿಂಗ್ ಆಗಿ ಬರುತ್ತೆ. ಇದನ್ನು ಒಬ್ಬರು ಮೇಕ್ ಓವರ್ ಅವರು ಪರ್ಸ್ನಲ್ ಆಗಿ ನನಗೆ ಇದು ಬೇಕು ಅಂತ ಹೇಳ್ಬಿಟ್ಟು ಆರ್ಡರ್ ಮಾಡಿಸ್ಕೊಂಡಿರೋ ಅಂಥದ್ದು. ಹಾಗಾಗಿ ಇದನ್ನು ಶಾಪ್ಗೆ ನಾನು ತರಿಸಿದೆ. ಇದೇ ಥರ ನಿಮಗೂ ಬೇಕು ಅಂದ್ರೆ ನೀವು ಆರ್ಡರ್ ಮಾಡ್ಕೋಬೋದು. ಆ್ಯಂಡ್ ಇದು ತೂಕಕ್ಕೆ ಅದು ಸ್ವಲ್ಪ ವೆಯ್ಟ್ ಕೂಡ ಇದೆ, because ಇವರು ರೆಂಟಿಗೆ ಕೊಡ್ತಾರಲ್ವ, ಹಾಗಾಗಿ ಬ್ಯಾಕ್ ಸೈಡ್ ಸ್ಮಾಲ್ ಚೈನ ಕೊಟ್ಟಿಲ್ಲ ಅವರು. ಈ ಥರ ಒಂದು ಅದೇ ಥರ ರೇಷ್ಮೆ ದಾರದಲ್ಲೇ ಹೆಣೆದು ಈ ಥರ ಒಂದು ಬ್ಯಾಕ್ ಸೈಡ್ ಥ್ರೆಡ್ನ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಇನ್ನೊಂದು ಮರೂನ್ ಕಲರ್ ಕೂಡ ಬರುತ್ತೆ. ನೀವು ಯಾರಿಗಾರು ರೆಂಟ್ ಪರ್ಪಸ್ಗೆ ನೀವು ಏನಾದ್ರು ಯೂಸ್ ಮಾಡ್ತೀನಿ ಅಂತಾರ ಆಯಿತು ಅಂತ ಅಂದರೆ ನೀವು ಬೇಕಾದ್ರೆ ಆರ್ಡರ್ನ ಮಾಡ್ಕೋಬೋದು. ಸಖತ್ತಾಗಿದೆ ನಿಜವಾಗೂ, ತುಂಬ ಇಷ್ಟ ಆಯಿತು ನನಗಂತೂ. ಈ ಥರ ಕ್ವಾಲಿಟಿ ಇರುತ್ತಾ ನಿಜವಾಗೂ ಅಂತ. ಪ್ರೈಸ್ ಬಂದ್ಬಿಟ್ಟು ಎರಡು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಆಗುತ್ತೆ, two thousand eight fifty rupees free shipping. And this beautiful ಆಗಿರುವಂತಹ ಗೋಲ್ಡ್ ಪಾಲಿಶ್ ಲಾಂಗ್ ಹಾರಮು.
ಈ ಥರ ಲಾಂಗ್ ಹಾರಮ್ಗಳನ್ನ ನಾನು ನನ್ನ ಪೇಜಲ್ಲಿ ಶೋ ಮಾಡಿ ತುಂಬ ದಿವಸ ಆಗೋಗ್ಬಿಟ್ಟಿತ್ತು. Because ಇದು ಬಂದಿರೋದು ಹೈದರಾಬಾದ್ ಸ್ಟಾಕಿಂದ. ಸುಮಾರು ದಿವಸ ನಾನು ಹೈದರಾಬಾದಿಂದ ಜುವೆಲ್ಸ್ನ ತರಿಸಿರ್ಲಿಲ್ಲ, ಇವಾಗ ತರಿಸಿದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಫುಲ್ಲು ಒಂದು ಲೇಯರ್ ಪೂರ್ತಿ ನಿಮಗೆ ಲಕ್ಷ್ಮಿ ಲಕ್ಷ್ಮಿ ಡಿಸೈನ್ ಅನ್ನ ಬರುತ್ತೆ. ಜುಮ್ಕಾದಲ್ಲೂ ಕೂಡ ಅಷ್ಟೇ ಲಕ್ಷ್ಮಿ ಡಿಸೈನ್ ಬರುತ್ತೆ. ಜೊತೆಗೆ ಲಾಸ್ಟಲ್ಲಿ ಬಂಚ್ ಆಫ್ ವೈಟ್ ಬೀಡ್ಸ್ ಬಂದಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಇಲ್ಲಿ ನೋಡಿ, ನಾನೀಗ ಝೂಮ್ ಮಾಡಿ ಕೂಡ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಪಾಲಿಶ್ ಇದೆ ಅಂತ ಹೇಳ್ಬಿಟ್ಟು. ಸುತ್ತಲೂ ಕೂಡ ರೌಂಡಾಗಿ ಆ ಲಕ್ಷ್ಮಿ ಲಕ್ಷ್ಮಿನೇ ಬಂದಿದೆ. ಸೊ ಟ್ರೆಡಿಷನಲ್ ಲುಕ್ಗೆ ಇದು ಪರ್ಫೆಕ್ಟ್ ಜ್ಯುವೆಲ್ರಿ ಅಂತ ಹೇಳ್ಬೋದು. ಇದು ಫುಲ್ಲು ಗೋಲ್ಡ್ ಅಂಡ್ ವೈಟಲ್ಲಿ ಇರೋದ್ರಿಂದ ನೀವು ಯಾವ ಸ್ಯಾರಿ ಗ್ರ್ಯಾಂಡು ಸಿಂಪಲ್ಲು ಅಂತ ಅಲ್ಲ, ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. This beautiful ಆಗಿರುವಂಥ ಹಾರಮ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ ತ್ರಿಬಲ್ ನೈನ್ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ. ಫುಲ್ಲು ಗೋಲ್ಡ್ ಪಾಲಿಶ್ ಬರುತ್ತೆ ಗೈಸ್. ನೋಡಿ, ಇಲ್ಲಿ ಪೆಂಡೆಂಟ್ ಹತ್ರನೂ ಫುಲ್ ಲಕ್ಷ್ಮಿ ಇದೆ. ನಂಗೆ ಈ ಒಂದು ಲಕ್ಷ್ಮಿ ಡಿಸೈನೇ ತುಂಬ ಇಷ್ಟ ಆಗಿದ್ದು ಅಂತ ಅಂದರೆ ಇದೇ ಥರ ಇನ್ನೊಂದು ಕೂಡ ಇದೆ. ಸೊ ಇದು ಬಂದ್ಬಿಟ್ಟು ಮೇಲೆ ಮತ್ತು ಕೆಳಗೆ ಫುಲ್ಲು ರೌಂಡಲ್ಲಿ ಲಕ್ಷ್ಮಿ ಡಿಸೈನ್ ಬರುತ್ತೆ. ಬಟ್ ಮಾಪ್ ಟೈಪಲ್ಲಿ ಮಾತ್ರ ನಿಮಗೆ ಒಂದು ಸ್ಟೋನ್ ಸ್ಟೋನ್ ಥರ ಒಂದು ಟೈಪಲ್ಲಿ ಬರುತ್ತೆ. ಇಷ್ಟು ದಿವಸ ನೋಡಿದ್ದು ಡಿಸೈನಲ್ಲೆಲ್ಲ ನಿಮಗೆ ಲಕ್ಷ್ಮಿ ಮಾಪ್ ಬಂದು ಈ ಥರ ಸ್ಟೋನಲ್ಲಿ ಡಿಸೈನ್ ಬರ್ತಿತ್ತು. ಬಟ್ ಇವಾಗ ಸ್ಟೋನ್ ಟೈಪಲ್ಲೇ ಮಾಪ್ ಬಂದು ಫುಲ್ ಲಕ್ಷ್ಮಿ ಡಿಸೈನ್ ಬಂದಿದೆ. ಇದು ಒಂಥರ ಯೂನಿಕ್ ಪ್ಯಾಟರ್ನ್ ಕೂಡ ಹೌದು. ನೋಡಿ ಇಲ್ಲಿ ಎಷ್ಟು ಸೂಪರ್ ಆಗಿ ಲಕ್ಷ್ಮಿನ ಫಿನಿಶಿಂಗ್ನ ಕೊಟ್ಟಿದ್ದಾರೆ ಅಂತಾನೆ. ಮ್ಯಾಟ್ ಫಿನಿಶ್ ಆಗಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಜುಮ್ಕಾ ಕೂಡ ಅಷ್ಟೇ ನಿಮಗೆ ಲಕ್ಷ್ಮಿ ಜುಮ್ಕಾ ಬರುತ್ತೆ. ಸೆಂಟರ್ಲಿ ಅದು ಬಂದ್ಬಿಟ್ಟು ನಿಮಗೆ ಮಲ್ಟಿ ಕಲರಲ್ಲಿ ಮಾಪ್ ಟೈಪಲ್ಲಿ ಬಂದಿದೆಯಲ್ಲ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮೇಲ್ಗಡೆ ಐದು ಲಕ್ಷ್ಮಿ ಟೈಪಲ್ಲಿ ಬರುತ್ತೆ ಮತ್ತು ಕೆಳಗಡೆ ಕೂಡ ರೌಂಡಕ್ಕೆ ಲಕ್ಷ್ಮಿ ಬಂದಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಿಮ್ಗೆ ಇಲ್ಲಿ ನೋಡ್ತಾ ಇರ್ಬೋದು ಅಲ್ವಾ, ಎಷ್ಟು ಚೆನ್ನಾಗಿ ಪಾಲಿಶಿಂಗ್ ಫಿನಿಶಿಂಗ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಈಗ ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ಸೊ ತುಂಬ ಪ್ರಿಟಿಯೆಸ್ಟ್ ಇಯರಿಂಗ್ ಹಾಗೇನೆ ಲಾಂಗ್ ಹರಮ್ ಅಂತ ಹೇಳ್ಬೋದು. This beautiful long haram price ಬಂದ್ಬಿಟ್ಟು ನಿಮಗೆ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ, ತ್ರಿಬಲ್ ನೈನ್ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಈ ಒಂದು ಕಲೆಕ್ಷನ್ ಮಿಸ್ ಮಾಡ್ಕೊಳ್ಳೇಬೇಡಿ ನೀವು. ಇದರಲ್ಲಿ ಗೋಲ್ಡಲ್ಲಿ ಲಾಂಗ್ ಹರಮ್ ತುಂಬ ಟ್ರೆಂಡಿಂಗ್ ಆಗಿತ್ತು. ಜೊತೆಗೆ ಇವಾಗ ಗ್ರೀನ್ ಬೀಡ್ಸ್ ಲಾಂಗ್ ಹರಮ್ಗಳು ಅದಕ್ಕಿಂತ ಟ್ರೆಂಡಿಂಗ್ ಆಗಿದೆ. ಅದೇ ಥರದಲ್ಲಿ multi colour green and pink combination for the first time ನಾನು ತರಿಸಿರುವಂಥದ್ದು. ಹಾಗೆ for the first time vendor ಕೂಡ ರಿಲೀಸ್ ಮಾಡುವಂಥದ್ದು ಈ ಥರ ಒಂದು ಕಲರಲ್ಲಿ. ಇದರಲ್ಲಿ ಇನ್ನಷ್ಟು ಕಲರ್ಸ್ ಕೂಡ ಇದೆ, ನೆಕ್ಸ್ಟ್ ತೋರಿಸ್ತಾ ಹೋಗ್ತೀನಿ ನೋಡಿ. ಇದರಲ್ಲಿ ಪಿಂಕ್ ಬೀಡ್ಸ್ ಕೂಡ ಬರುತ್ತೆ ಲಾಂಗ್ ಹಾರಮಲ್ಲಿ. ತುಂಬ ಪ್ರಿಟಿಯಾಗಿದೆ ಗೈಸ್, ನಿಜವಾಗೂ ಒಂದಕ್ಕಿಂತ ಒಂದು ಸೂಪರ್ ಆಗಿದ್ದಾವೆ. ಇದರಲ್ಲಿ ಕಲರ್ಸು ಎಲ್ಲ ಒಂದೇ ಕ್ವಾಲಿಟಿ ಬರುತ್ತೆ, ಬಟ್ ಕಲರ್ಸ್ ಮಾತ್ರ ಚೇಂಜ್ ಬರ್ತಾ ಇರುತ್ತೆ. ತ್ರೀ ಲೇಯರಲ್ಲಿ ಇರುವಂಥದ್ದು. ಆ್ಯಂಡ್ ಪೆಂಡೆಂಟ್ ಬಂದ್ಬಿಟ್ಟು ಸೇಮ್ ಕ್ವಾಲಿಟಿ ಬರುತ್ತೆ, ಎಲ್ಲಾನು ಕೂಡ ಸೇಮ್. ಬೀಡ್ಸ್ ಮಾತ್ರ ಕಲರ್ ಅಷ್ಟೇ ಚೇಂಜ್ ಇರುತ್ತೆ. ಪ್ರೈಸ್ ಬಂದ್ಬಿಟ್ಟು ನಿಮಗೆ ತ್ರಿಬಲ್ ನೈನ್ ಫ್ರೀ ಶಿಪ್ಪಿಂಗ್ ಆಗುತ್ತೆ, ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ನಾನು ಮಣಿಗಳನ್ನ ಉಜ್ಜಿ ಕೂಡ ತೋರಿಸ್ತಾ ಇದ್ದೀನಿ. ಇದು ರಿಯಲ್ ಕ್ರಿಸ್ಟಲ್ ಆಗಿರುತ್ತೆ, ಯಾವುದೇ ಥರ ಪೇಂಟೆಡ್ ಕ್ರಿಸ್ಟಲ್ಗಳು ಅಲ್ಲ. ನೆಕ್ಸ್ಟ್ ಫುಲ್ಲು ಗ್ರೀನಲ್ಲಿ ಬರುತ್ತೆ ನಿಮಗೆ ನೋಡಿ. ಸೇಮ್ ಅದೇ ಥರ ಪೆಂಡೆಂಟು, ಅದೇ ಥರ ಇಯರಿಂಗ್ಸ್. ಇದು ಸೆಂಟರ್ಲಿ ವೈಟ್ ವೈಟ್ ಆಗಿ ಒಂದು ಮಣಿ ಬಂದಿರೋದ್ರಿಂದ ಇದು ಲುಕ್ಕೇ ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು. ಯಾರಿಗೆಲ್ಲ ಗ್ರೀನ್ ಮಣಿಗಳು ಸ್ವಲ್ಪ ಬಿಗ್ ಸೈಜಲ್ಲಿ ಬೇಕು ಮ್ಯಾಮ್, ನಮಗೆ ಸ್ವಲ್ಪ ಗ್ರೀನ ಸ್ವಲ್ಪ ಗ್ರ್ಯಾಂಡಾಗಿ ಕಾಣಿಸ್ಬೇಕು ಅಂತೆಲ್ಲ ಹೇಳ್ತಾ ಇದ್ರಿ ಅಲ್ವಾ, ಅವ್ರಿಗೆ ಇದು ಒಂದು ಪರ್ಫೆಕ್ಟ್ ಲಾಂಗ್ ಹಾರಮ್ ಅಂತಾನೆ ಹೇಳ್ಬೋದು. ಜುಮ್ಕಾ ಕೂಡ ಅಷ್ಟೇ, ಇದರಲ್ಲಿ ಗ್ರೀನ್ ಬೀಡ್ಸ್ ಎಲ್ಲ ಬರುತ್ತೆ ನೋಡಿ. ಲಾಸ್ಟ್ ಗ್ರೀನ್ ಬೀಡ್ಸ್ ಬರ್ತದೆ, ಕ್ರಿಸ್ಟಲ್ ಟೈಪಲ್ಲಿ. ಇದು ಬೀಡ್ಸ್ ಅನ್ನೋದಕ್ಕಿಂತ ಕ್ರಿಸ್ಟಲ್ ಅಂತ ಹೇಳ್ಬೋದು. ಚೆನ್ನಾಗಿ ತುಂಬ ಒಂಥರ ಗ್ಲಾಸಿ ಲುಕ್ಕಲ್ಲಿ ಕೊಟ್ಟಿರುವಂಥ ಕ್ರಿಸ್ಟಲ್, ಮ್ಯಾಟಲ್ಲಿಲ್ಲ ಇದು, ಗ್ಲಾಸಿ ಗ್ಲಾಸಿ ಆಗಿ ತುಂಬ ಶೈನಿಂಗ್ ಶೈನಿಂಗ್ ಆಗಿ ಕಾಣಿಸುತ್ತೆ.
ತುಂಬ ಪ್ರಿಟಿ ಆಗಿದೆ. ಆ್ಯಂಡ್ ಪೆಂಡೆಂಟ್ ಬಂದ್ಬಿಟ್ಟು ನಿಮಗೆ ಗೋಲ್ಡ್ ಪಾಲಿಶಲ್ಲಿ ಬರುತ್ತೆ. ಇದು ಬಂದ್ಬಿಟ್ಟು ನಿಮಗೆ ತ್ರಿಬಲ್ ನೈನ್ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಆಲ್ಮೋಸ್ಟ್ ಏನಿದೆ ಇವೆಲ್ಲ ಕೂಡ ಒಂದೇ ರೇಂಜಲ್ಲಿ ಇರುತ್ತೆ, ಕಲರ್ಸ್ ಮಾತ್ರ ಚೇಂಜ್ ಇರುತ್ತೆ ಅಷ್ಟೇ. ನೆಕ್ಸ್ಟ್ ಒನ್ ಮೋರ್ ಕಲರ್ ಬಂದ್ಬಿಟ್ಟು ನಿಮಗೆ ಈ ಒಂದು ಬ್ಯೂಟಿಫುಲ್ ಆಗಿರುವಂಥ ಬ್ಲೂ ಕಲರು, ಲೈಕ್ ಇದು ಸ್ಕೈ ಬ್ಲೂ ಥರ ಬರುತ್ತೆ ನೋಡಿ. ಇದು ಫುಲ್ಲು ಗ್ಲಾಸಿ ಆಗಿರೋದ್ರಿಂದ ಆ ಕಲರ್ ಫುಲ್ಲು ಸ್ಕೈ ಬ್ಲೂ ಅಥವಾ ಏನಂತಾರೆ ಇದನ್ನ ರಾಮ ಗ್ರೀನ್ ಅಂತ ಹೇಳ್ತಾರಲ್ಲ, ಅದು ಫುಲ್ ಲೈಟ್ ಆದರೆ ಯಾವ ಕಲರ್ ಬರುತ್ತೆ, ಒಂಥರ ಯೂನೀಕ್ ಕಲರ್ ಕೂಡ ಹೌದು. ಇದು ಆಲ್ರೆಡಿ ನಾನು ನೈಟ್ ವಾಯ್ಸ್ ಕೊಡ್ತಿರೋದ್ರಿಂದ ಹೇಳ್ತಾ ಇದ್ದೀನಿ. ಇದು ನಾನು ಒಟ್ಟು ಏಯ್ಟ್ ಪೀಸಸ್ನ ತರಿಸಿದ್ದೆ. ಇನ್ಸ್ಟಾಗ್ರಾಮಲ್ಲಿ ನಾನು ವಿಡಿಯೋ ಹಾಕ್ತಾ ಇದ್ದೀನಿ. ಇದು ಒಟ್ಟು ಟೂ ಪೀಸಸ್ ಬುಕ್ಕಿಂಗ್ ಅದು, ಇನ್ನು ಸಿಕ್ಸ್ ಪೀಸಸ್ ಮಾತ್ರ ಬ್ಯಾಲೆನ್ಸ್ ಇದೆ. ಇನ್ಸ್ಟಾಗ್ರಾಮ್ ಆ್ಯಕ್ಚುಲಿ ನಾನು ರ್ಯಾಂಡಮ್ ವಿಡಿಯೋ ಹಾಕಿದ್ದು, ಇಷ್ಟು ನೀಟಾಗಿ ಕ್ಲಿಯರ್ ವಿಡಿಯೋ ಎಲ್ಲ ಹಾಕಿಲ್ಲ. ನಾನು ಯೂಟ್ಯೂಬ್ಗೆ ಅಪ್ಡೇಟ್ ಆದಮೇಲೆ ಇನ್ಸ್ಟಾಗ್ರಾಮಲ್ಲಿ ನಾನು ನಾರ್ಮಲ್ ಸಿಂಗಲ್ ಸಿಂಗಲ್ ವೀಡಿಯೋಸ್ನ ಹಾಕಿರೋದು. ಸೊ ನಿಮ್ಗೆ ಏನಾದ್ರು ಬೇಕು ಅಂತ ನೀವು ಬೇಗ ಬೇಗ ಬುಕ್ಕಿಂಗ್ನ ಮಾಡ್ಕೋಬೋದು. ಇದು ಅಂತಲ್ಲ, ಆಲ್ಮೋಸ್ಟ್ ಇದರಲ್ಲಿರುವಂಥ ಎಲ್ಲ ಕಲರ್ಸಲ್ಲೂ ಕೂಡ ಒನ್ ಪೀಸ್ ಎರಡು ಪೀಸ್ ಈ ಥರ ಬುಕ್ ಆಗಿದೆ. ಎಲ್ಲನೂ ಕೂಡ each six or eight pieces ಇಷ್ಟಿಷ್ಟೇ ನಾನು ತರಿಸಿರೋದು, because ಎಲ್ಲ ಥರ ಒಂದೇ ಇದೆಯಲ್ಲ, ಹಾಗಾಗಿ ಬೇರೆ ಬೇರೆ ಇರಲಿ ಅಂತ ಹೇಳ್ಬಿಟ್ಟು ನಾನು ತರಿಸಿದ್ದು. ಸೇಮ್ ಇದರಲ್ಲಿ ನಿಮಗೆ ಬೇಬಿ ಪಿಂಕ್ ಕೂಡ ಬರುತ್ತೆ. ತುಂಬ ಜನ ಪಿಂಕ್ ಕಲರ್ ಲವರ್ಸ್ ಇದ್ದೀರಾ, ಇವನ್ ಮೀ ಆಲ್ಸೋ. ನನ್ನ ಹತ್ರ ಇರೋವಂಥದ್ದು ಕೂಡ ಜಾಸ್ತಿ pink colour dress and sarees ಇರುತ್ತೆ. ಸೊ ಎಲ್ಲ ಕೂಡ ಒಂದೇ range guys, triple nine free shipping, but just beads ಮಾತ್ರ ಚೇಂಜು. ಸೊ ನೀವು ಇಲ್ಲಿ ನೋಡ್ಬೋದು, ಇದಕ್ಕೂ ಅಷ್ಟೇ ಪಿಂಕ್ ಆ್ಯಂಡ್ ವೈಟ್ ಕಾಂಬಿನೇಷನಲ್ಲಿ ಬೀಡ್ಸ್ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದೇ ಥರ ಬೀಡ್ಸ್ ನಿಮ್ಗೆ ಇಲ್ಲಿ ಲಾಂಗ್ ಹಾರಮಲ್ಲಿರುವಂಥ ಪೆಂಡೆಂಟ್ಗೆ ಜೊತೆಗೆ ಇಯರಿಂಗ್ಸ್ ಎರಡಕ್ಕೂ ಕೂಡ ಹಾಕಿರ್ತಾರೆ. ಪೆಂಡೆಂಟ್ ಬಂದ್ಬಿಟ್ಟು ನಿಮಗೆ ಪಿಕಾಕು ಮತ್ತು ಲಕ್ಷ್ಮಿ ಡಿಸೈನ್ ಮಿಕ್ಸ್ ಆಗಿ ಬರುವಂಥದ್ದು. ಸಖತ್ತಾಗಿದೆ ಗೈಸ್. ಈ ಥರ ಕಲೆಕ್ಷನ್ ಸೀರಿಯಸ್ ಆಗಿ ಲಿಟರಲಿ ಮಿಸ್ ಮಾಡ್ಕೊಳ್ಳೇಬೇಡಿ, because ಈ ಥರ ಒನ್ಸ್ ರೀಸ್ಟಾಕ್ ಆಗೋದು ತುಂಬ ಲೇಟ್ ಅಂತ ಅನ್ಕೋತೀನಿ. ಏನಕ್ಕಪ್ಪ ಅಂತ ಅಂದರೆ ನಾನು ಆಲ್ರೆಡಿ ಇದನ್ನು ರೀಸ್ಟಾಕ್ ಮಾಡ್ಸೋಕ್ಕೆ ಟ್ರೈ ಮಾಡಿ ಮಾಡಿ ತುಂಬ ದಿವಸದಿಂದ ಆಗಿತ್ತಿಲ್ಲ, ಬಟ್ ಇವಾಗ ಆಗಿದೆ. ಸೊ ಈ ಕಲೆಕ್ಷನ್ ಮಿಸ್ ಮಾಡ್ಕೊಬೇಡಿ. ಜಸ್ಟ್ ತ್ರಿಬಲ್ ನೈನ್ ಫ್ರೀ ಶಿಪ್ಪಿಂಗ್ಗೆ ಕೊಡ್ತಾ ಇದ್ದೀನಿ. ಇದಂತೂ ಆಲ್ರೆಡಿ ಇನ್ಸ್ಟಾಗ್ರಾಮಲ್ಲಿ ಫುಲ್ ಟ್ರೆಂಡಿಂಗ್ ಆಗಿ ಶಾಪಲ್ಲಿ ಕೂಡ ಆಲ್ರೆಡಿ ಸೋಲ್ಡ್ ಔಟ್ ಆಗೋ ಲೆವೆಲಿಗೆ ಸೇಲ್ ಆಗ್ತಾ ಇದೆ. ತುಂಬ thanks ನೀವು ನನ್ನ ಟ್ರಸ್ಟ್ ಮಾಡಿ ಅಮೌಂಟ್ ಹಾಕಿ ನೀವು ಬುಕ್ ಮಾಡ್ಕೊಳ್ಳೋದಕ್ಕೆ. This beautiful ಆಗಿರುವಂಥ ವೆರಿ ವೆರಿ ಪ್ರಿಟಿಯಷ್ಟು ಲಾಂಗ್ ಹಾರಮ್ ಆ್ಯಂಡ್ ಗ್ರ್ಯಾಂಡ್ ಲುಕ್ ಕೊಡುವಂಥ ಈ ಒಂದು ಲಾಂಗ್ ಹಾರಮು. ಎರಡು ಸೈಡ್ ಕೂಡ ನಮಗೆ ಪೆಂಡೆಂಟಲ್ಲಿ ಪಿಕಾಕ್ ಡಿಸೈನ್ ಬರುತ್ತೆ, ಜೊತೆಗೆ ಒಂದು ಲಕ್ಷ್ಮಿ ಪೆಂಡೆಂಟ್ ಕೂಡ ಬರುತ್ತೆ. ಸೊ ಲೆಂತಿಯಾಗಿ ಪೆಂಡೆಂಟ್ ಇರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತೆ ಇದ್ರಲ್ಲಿ ನಿಮಗೆ ಆನೆ ಡಿಸೈನ್ ಮ್ಯಾಪ್ ಮಾಪ್ ಕೂಡ ಬರುತ್ತೆ, ಲಕ್ಷ್ಮಿ ಪೆಂಡೆಂಟ್ ಕೂಡ ಬರುತ್ತೆ. ಆ್ಯಂಡ್ ಇದು ವೆಯ್ಟ್ ಕೂಡ ಅಲ್ಲ, ತುಂಬ ವೆಯ್ಟ್ ಲೆಸ್ ಇದೆ ಇದು. ನಿಮಗೆ ಇಯರಿಂಗ್ಸಲ್ಲಿ ಮಿಂಟ್ ಮತ್ತು ವೈಟ್ ಬೀಡ್ಸ್ ಕೂಡ ಬರುತ್ತೆ. ನೀವು ಇಲ್ಲಿ ನೋಡ್ಬೋದು, ಮಾಪ್ ಸ್ಟೈಲಲ್ಲಿ ನಿಮಗೆ ಆನೆ ಡಿಸೈನ್ ಕೊಟ್ಟಿರೋದು ಒಂಥರ ಹೈಲೈಟ್ ಆಗಿ ಕಾಣಿಸುತ್ತೆ. ಜೊತೆಗೆ ವೈಟ್ ಆ್ಯಂಡ್ ಗೋಲ್ಡ್ ಬೀಡ್ಸ್ ಇದೆಯಲ್ಲ ಸೆಂಟರಲ್ಲಿ, ಅದು ನಿಮಗೆ ಒನ್ ಒನ್ ಥರ ಒಟ್ಟು ತ್ರೀ ಲೇಯರ್ ಟೈಪಲ್ಲಿದೆ. ಒಟ್ಟು ಫೋರ್ ಲೇಯರ್ ಇದು ಗ್ರೀನ್ beeds ಇರುವಂಥದ್ದು. ಸೀರಿಯಸ್ ಆಗಿ ತುಂಬ ಚೆನ್ನಾಗಿದೆ. ನನಗನ್ಸುತ್ತೆ ಈ ಕ್ವಾಲಿಟಿಗೆ ಈ ಪ್ರೈಸ್ ನಾನು ತುಂಬ ಕಮ್ಮಿ ಪ್ರೈಸಲ್ಲಿ ಕೊಡ್ತೀನಿ ಅಂತ ಹೇಳಿ ಹೇಳ್ಬಿಟ್ಟು, compare to other shop, compare to other pages ನಾನು ಕಮ್ಮಿ ಪ್ರೈಸಿಗೆ ಕೊಡ್ತೀನಿ, because ನಾನೆಲ್ಲ ಹೋಲ್ಸೇಲ್ ಪ್ರೈಸಿಗೆ ಕೊಡ್ತೀನಿ. Price just thousand three fifty rupees ಆಗುತ್ತೆ.
ಇವತ್ತಂತೂ ಸೂಪರ್ ಕಲೆಕ್ಷನ್ ಇವತ್ತು ನಿಮ್ಗೆ ತೋರಿಸ್ತೀನಿ. ಡೆಫಿನೆಟ್ಲಿ ಎಲ್ಲಾ ಕಲೆಕ್ಷನ್ಸ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇದೇ ತರ ಹೊಸ ಹೊಸ ಕಲೆಕ್ಷನ್ ಬೇಕು ಅಂತಂದ್ರೆ ದಯವಿಟ್ಟು ನನ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಇನ್ಸ್ಟಾಗ್ರಾಮ್ ಅಲ್ಲೂ ಫಾಲೋ ಮಾಡಿ. ಅಂಡ್ ಇದಕ್ಕಿಂತ ಜಾಸ್ತಿ ಕಲೆಕ್ಷನ್ ನಾನು ಇನ್ಸ್ಟಾಗ್ರಾಮ್ ಅಲ್ಲೇ ಹಾಕೋದು. ಆಕ್ಚುಲಿ ಒಂದ್ ದಿವಸಕ್ಕೆ ಎಂಟರಿಂದ ಹತ್ತು ಜುವೆಲ್ಸ್ ನ ಹಾಕ್ತೀನಿ, ಬಟ್ ಇಲ್ಲ ನಾನು ಐದರಿಂದ ಆರು ಜುವೆಲ್ಸ್ ನ ಹಾಕ್ತೀನಿ.
ಸೊ ನಿಮ್ಗೆ ಗೊತ್ತಾಗುತ್ತೆ ಎಲ್ಲಿ ಜಾಸ್ತಿ ಕಲೆಕ್ಷನ್ಸ್ ಅಂತ. ಸೊ ಎರಡು ಕಡೆ ಫಾಲೋ ಮಾಡ್ಕೋತಾ ಇರಿ ಅಂತ ಹೇಳ್ತಾ, ಸೊ ಮತ್ತೆ ಸಿಕ್ಕಿನಲ್ಲಿ ಹೊಸ ಕಲೆಕ್ಷನ್ಸ್ ಇದೆ, ಇದೇ ತರ ಸಪೋರ್ಟ್ ಮಾಡ್ತಾರೆ. ಲೈಕ್ ಮಾಡೋದನ್ನ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ. ಬಾಯ್.